ಇನ್ನು ಮುಂದೆ ನಾನು ಓದುವುದಕ್ಕೆ ಶುರು ಮಾಡುವುದು ಹತ್ತನೆಯ ಭಾಗ, ಸಂಗೀತ ಶೈಲಿಯಲ್ಲಿ ವಿವಿಧ ಪ್ರಕಾರಗಳು. ಒಂದು, ಧ್ರುಪದ್. ಧ್ರುಪದ ಗಾಯನದ ಆವಿಷ್ಕಾರದ ಬಗ್ಗೆ ಹಾಗೂ ಯಾವಾಗ ಇದು ಜನ್ಮ ತಾಳಿತು ಎಂಬುದರ ಬಗ್ಗೆ ಸಂಗೀತಜ್ಞರಲ್ಲಿ ಭಿನ್ನ ಅಭಿಪ್ರಾಯಗಳು ಇವೆ. ಕೆಲವು ವಿದ್ವಾನರು ಇದರ ಜನ್ಮ ಹದಿಮೂರನೆಯ ಶತಮಾನದಲ್ಲಿ ಆಯಿತು ಅನ್ನುತ್ತಾರೆ, ಇನ್ನು ಕೆಲವರು ಹದಿನೈದನೆಯ ಶತಮಾನದಲ್ಲಿ ಆಯಿತು ಅನ್ನುತ್ತಾರೆ. ಇದನ್ನು ಗ್ವಾಲಿಯರ್ ರಾಜ ಮಾನಸಿಂಹ ತೋಮರನು ಧ್ರುಪದ ಗಾಯನ ರಚನೆ ಮಾಡಿ ಆವಿಷ್ಕಾರಗೊಳಿಸಿ ಪ್ರಚಾರಕ್ಕೆ ತಂದನು ಅನ್ನುತ್ತಾರೆ. ಈ ಅಭಿಪ್ರಾಯವನ್ನೇ ಬಹಳಷ್ಟು ವಿದ್ವಾಂಸರು ಒಪ್ಪಿಕೊಳ್ಳುತ್ತಾರೆ. ಅಕ್ಬರನ ಕಾಲದಲ್ಲಿ ತಾನಸೇನ, ಅವನ ಗುರು ಸ್ವಾಮಿ ಹರಿದಾಸ, ನಾಯಕ ಬೈಜು, ಗೋಪಾಲ ಮುಂತಾದವರು ಧ್ರುಪದ್ ಗಾಯನದ ರೂವಾರಿಗಳು. ಆದ್ದರಿಂದ ರಾಜ ಮಾನಸಿಂಹ ತೋಮರ ಈ ಗಾಯನದ ಅಭಿವೃದ್ಧಿ ಮತ್ತು ಹಾಗೂ ಪ್ರಚಾರಕ್ಕೆ ತರಲು ಬೆನ್ನೆಲುಬಾಗಿ ಬೆನ್ನುಬಾಗಿ ನಿಂತಿದ್ದ, ಅಂದರೆ ಪ್ರಚಾರ ತರಲು ಹೆಚ್ಚಿನ ಆಸಕ್ತಿ ವಹಿಸಿದ್ದ ಅನ್ನಬಹುದು. ಧ್ರುಪದ್ ಗಾಯನದ ಶೈಲಿ ಬಹಳ ಗಂಭೀರವಾದದ್ದು. ಕೆಲವೊಂದು ಸಲ ಧ್ರುಪದ ಗಾಯನಕ್ಕೆ ಮಾರ್ದಾನಿ ಗೀತೆ ಅಂತಲೂ ಕರೆಯುತ್ತಾರೆ. ಧ್ರುಪದ ಸಂಗೀತದಲ್ಲಿ ದೇವ ದೇವತೆಯರ ಸ್ತುತಿ ಇಲ್ಲವೇ ರಾಜ ಐಶ್ವರ್ಯ ಶೌರ್ಯಗಳ ವರ್ಣನೆ ಇರುತ್ತದೆ. ಧ್ರುಪದದಲ್ಲಿಯೂ ತನ್ನದೇ ಆದ ಸ್ಥಾಯಿ, ಅಂತರ, ಸಂಚಾರಿ ಹಾಗೂ ಅಭೋಗ ಎಂಬ ನಾಲ್ಕು ಅವಯವಗಳು ಇವೆ. ಈ ಗಾಯನವನ್ನು ಪ್ರಾರಂಭಿಸುವಾಗ ಮೊದಲು ನೋಂ, ತೋಂ ಬೋಲುಗಳ ವಿವಿಧ ರಾಗಾಲಾಪನವನ್ನು ಮಾಡುತ್ತಾರೆ. ಈ ಗಾಯನದಲ್ಲಿ ಲಯಕಾರಿಯು ಬಹಳ ಪ್ರಬಲವಾಗಿ ಇರುತ್ತದೆ. ಅಂದರೆ ಎರಡು ಪಟ್ಟು, ಮೂರು ಪಟ್ಟು, ನಾಲ್ಕು ಪಟ್ಟು, ಅಡ್ ಇತ್ಯಾದಿ ಲಯ ಪ್ರಕಾರಗಳಿಂದ ಗೀತೆಯಲ್ಲಿ ಲಯಕಾರಿ ಮಾಡುತ್ತಾರೆ. ಧ್ರುಪದಗಳನ್ನು ಭೌತಾಳ, ಸೂಲ, ಜಂಪ, ಬ್ರಹ್ಮ ಇತ್ಯಾದಿ ತಾಳಗಳಲ್ಲಿ ಸಾಮಾನ್ಯವಾಗಿ ಹಾಡು ಹಾಡುವರು. ಎರಡು, ಧಮಾರ್. ಈ ಧ್ರುಪದ ಗಾಯಕರೇ ರಾಧಾಕೃಷ್ಣರ ಅಥವಾ ಗೋಪ ಗೋಪಿಯರ ಅಂದರೆ ಫಾಲ್ಗುಣ ಮಾಸದ ಲೀಲೆಗಳ ರಾಗಕ್ರೀಡೆಗಳ ವರ್ಣನೆಯಿಂದ ಯುಕ್ತವಾದ ಧಮಾರ ಎಂಬ ಹದಿನಾಲ್ಕು ಮಾತ್ರೆಯ ತಾಳದಲ್ಲಿ ನಿಬದ್ಧವಾದ ಹಾಡುಗಾರಿಕೆ ಇದ್ದು, ಇದರಲ್ಲಿ ಶಬ್ದ ಸಾಹಿತ್ಯಗಳು ಅಷ್ಟು ಪ್ರೌಢವಾಗಿ ಇರುವುದಿಲ್ಲ. ಆದರೂ ದುಪ್ಪಟ್ಟು, ತಿಪ್ಪಟ್ಟು, ಒಂದೂವರೆ ಪಟ್ಟು, ಎರಡೂವರೆ ಪಟ್ಟು ಇತ್ಯಾದಿ ಲಯ ವಿಚಿತ್ರಗಳು ಅಲ್ಲಲ್ಲಿ ಭಾವಪುಷ್ಟಿಗೆ ಗಮಕಯುಕ್ತ ಬೋಲುತಾನ ಹಾಗೂ ತಾನುಗಳು ಅನಿವಾರ್ಯವಾಗಿವೆ. ಧ್ರುಪದ್ ಪದ್ಧತಿಯಂತೆ ಅದೇ ಕಂಠತ್ರಾಣ ಅಭ್ಯಾಸ ಕ್ರಮ ಈ ಪದ್ಧತಿಗೆ ಅತಿ ಅವಶ್ಯ. ಮೂರು, ಠುಮ್ರಿ. ಇದರ ಗೀತೆಗಳಲ್ಲಿ ಶಬ್ದಗಳೇ ಕಡಿಮೆ, ಆದರೂ ಇರುವಷ್ಟೇ ಶಬ್ದಗಳ ಹಾವಭಾವಗಳೊಂದಿಗೆ ಹಾಡಿ ಗೀತೆಯ ಅರ್ಥವನ್ನು ಪ್ರಕಟಿಸಗೊಳಿಸುವುದು ಠುಮ್ರಿ ಗಾಯಕಿಯ ವೈಶಿಷ್ಟ್ಯ. ಇದನ್ನು ವಿಶೇಷವಾಗಿ ಖಮಾಜ್, ಕಾಪಿ, ಝಂಜೂಟಿ, ಭೈರವಿ, ಪೀಲು, ಪಹಾಡಿ, ಮಾಂಡ್, ದೇಸ, ಗಾರ ಇತ್ಯಾದಿ ಹಾಡುತ್ತಾರೆ. ಸಾಮಾನ್ಯವಾಗಿ ಟುಮ್ರಿ ಹಾಡುವಾಗ ರಾಗದ ಶುದ್ಧತೆಯ ಬಗ್ಗೆ ಅಷ್ಟೊಂದು ಗಮನ ಕೊಡದೆ ಬೇರೆ ಬೇರೆ ಸ್ವರಗಳನ್ನು ಮಿಶ್ರ ಮಾಡಿ ಮತ್ತಷ್ಟು ಸುಂದರವಾಗುವಂತೆ ಮಾಡುತ್ತಾರೆ. ನಾಲ್ಕು, ತರಾನ. ಇದು ಸಹ ತನ್ನದೇ ಆದ ವ್ಯಕ್ತಿತ್ವ ಹಾಗೂ ಲಕ್ಷಣಗಳನ್ನು ಹೊಂದಿದೆ. ತರಾನದಲ್ಲಿ ತಾ, ನಾ, ತದರೆ, ಊದತನ, ದೀಮ್, ತನೋಮ ಇತ್ಯಾದಿ ಅರ್ಥವಿಲ್ಲದ ನಿರರ್ಥಕ ಶಬ್ದಗಳನ್ನು ತೆಗೆದುಕೊಂಡು ಅನೇಕ ರಾಗಗಳನ್ನು ಹಾಡುವುದಕ್ಕೆ ತರಾನ ಅನ್ನುತ್ತಾರೆ. ತರಾನದಲ್ಲಿಯೂ ಸಹ ಸ್ಥಾಯಿ ಹಾಗೂ ಅಂತರ ಇರುತ್ತದೆ. ಧೃತ ಲಯದಲ್ಲಿ ದ್ವಿಗುಣ, ತ್ರಿಗುಣ ಹಾಗೂ ಚೌಗುಣದಲ್ಲಿ ವಿವಿಧ ಲಯಗಳ ಪ್ರಕಾರ ಹಾಡುತ್ತಾರೆ. ಇದರಲ್ಲಿ ರಾಗ, ತಾಳ ಹಾಗೂ ಲಯದ ಆನಂದ ಇರುತ್ತದೆ. ಶಬ್ದಗಳ ಕಡೆಗೆ ಗಮನ ಹರಿಯುವುದಿಲ್ಲ.
ಐದು, ಕವ್ವಾಲಿ. ಕವ್ವಾಲಿ ಮುಸ್ಲಿಂ ಸಮಾಜದ ಜನಪ್ರಿಯ ಗಾಯನವಾಗಿದೆ. ಕವ್ವಾಲಿಯಲ್ಲಿ ಪಾರಸಿ ಹಾಗೂ ಉರ್ದು ಶಬ್ದಗಳು ಹೆಚ್ಚಾಗಿ ಕಂಡುಬರುತ್ತವೆ. ಸ್ಥಾಯಿ, ಅಂತರ ಮತ್ತು ನಡು ನಡುವೆ ಶಾಯರಿ ಹೇಳುತ್ತಾ ಕವ್ವಾಲಿ ಹಾಡುತ್ತಾರೆ. ಶಾಯರಿ ಹೇಳುವುದು ಕವ್ವಾಲಿಯ ಮುಖ್ಯ ಲಕ್ಷಣ. ಕವ್ವಾಲಿಯಲ್ಲಿ ಡೋಲಕ್ ಹಾಗೂ ಚಪ್ಪಾಳೆ ತಟ್ಟುತ್ತಾ ಹಾಡುತ್ತಾರೆ. ರೂಪಕ, ದಾದರ, ಕೇರ್ವ ತಾಳದಲ್ಲಿ ಕವ್ವಾಲಿ ಬಹಳ ಪರಿಣಾಮಕಾರಿಯಾಗಿ ಪ್ರಭಾವ ಬೀರುತ್ತದೆ. ಡೋಲಕ್ ಸಾಥ ಮಾಡುವವರು ಹಾಗೂ ಉಳಿದವರು ಸಹ ಮುಖ್ಯ ಗಾಯಕನ ಜೊತೆ ಹಾಡುತ್ತಾರೆ. ಆರು, ಗಜಲ್. ಗಜಲ್ಗಳು ಉರ್ದು ಮತ್ತು ಪಾರಸಿ ಭಾಷೆಗಳಲ್ಲಿ ಅಧಿಕವಾಗಿ ಇವೆ. ಈ ಗೀತಗಳಲ್ಲಿ ಸಾಮಾನ್ಯವಾಗಿ ಆಶಿಕ ಮಾಶೂರರ ವರ್ಣನೆಗಳು ಇರುವುದು ಕಂಡುಬರುತ್ತದೆ. ಸಾಮಾನ್ಯವಾಗಿ ಇದು ಶೃಂಗಾರ ರಸ ಪ್ರಧಾನ ಶೈಲಿ ಆಗಿದೆ. ಗಜಲ್ಗಳನ್ನು ಹೆಚ್ಚಾಗಿ ರೂಪಕ, ದಾದರ, ಪ್ಯಾಸ್ತೋ, ದೀಪಚಂದಿ, ಕೆಹಾರವ ತಾಳಗಳಲ್ಲಿ ಹಾಡುವರು. ಹಿಂದಿ ಮತ್ತು ಉರ್ದು ಭಾಷೆಗಳ ಮಿಶ್ರಣ ಇರುತ್ತದೆ. ಈ ಗಜಲ ಸಂಗೀತವು ಸಹ ಬಹಳ ಪರಿಣಾಮಕಾರಿಯಾಗಿ ಪ್ರಭಾವ ಬೀರುತ್ತದೆ. ಇತ್ತಿತ್ತಲಾಗಿ ಸಿನಿಮಾ ಮೂಲಕ ಗಜಲ್ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿಯೂ ಕೂಡ ಸ್ಥಾಯಿ, ಅಂತರ ಇರುತ್ತದೆ. ಅಲ್ಲದೆ ಗಾಯಕರು ನಡು ನಡುವೆ ಶಾಯಿರಿ ಹೇಳುವುದು ಉಂಟು. ಏಳು, ದಾದರ. ಈ ಗೀತ ಪದ್ಧತಿಯು ಬಹುಮಟ್ಟಿಗೆ ಗಜಲದಂತೆಯೇ ಇದ್ದು ದಾದರ ಎಂಬ ತಾಳದಲ್ಲಿಯೇ ಇದನ್ನು ವಿಶೇಷವಾಗಿ ಹಾಡುತ್ತಾರೆ. ಈ ಪದ್ಧತಿಯಲ್ಲಿ ಶೃಂಗಾರ ರಸದ್ದೇ ಪ್ರಧಾನವಾಗಿದ್ದು ಭಾರತದ ಉತ್ತರ ಭಾಗದಲ್ಲಿ ವಿಶೇಷತೆ ಪಡೆದಿದೆ. ಎಂಟು, ಖಿಯಾಲ್. ಮೊದಲು ಧ್ರುಪದ ಗಾಯನವಿತ್ತು, ತದನಂತರ ಖ್ಯಾಲ್ ಸಂಗೀತ ಜನ್ಮ ತಾಳಿತು. ಖ್ಯಾಲ್ ಅಂದರೆ ವಿಚಾರ, ಕಲ್ಪನೆ, ತರ್ಕ ಅಂತ ಅರ್ಥ. ಖ್ಯಾಲ ಸಂಗೀತದಲ್ಲಿ ಸ್ಥಾಯಿ, ಅಂತರ ಹಾಗೂ ಧೃತ್ ಗತ್ಗಳನ್ನು ಹೊಂದಿರುತ್ತವೆ. ಇದರಲ್ಲಿ ಬಡಾ ಖ್ಯಾಲ ಹಾಗೂ ಚೋಟಾ ಖ್ಯಾಲ್ ಅಂತ ಇರುತ್ತದೆ. ಬಡಾ ಖ್ಯಾಲ್ ವಿಲಂಬಿತ ಲಯದಲ್ಲಿ ಇರುತ್ತದೆ. ಚೋಟಾ ಖ್ಯಾಲ್ ಮಧ್ಯಲಯ ಮತ್ತು ಅತೀ ಮಧ್ಯಲಯ ಅತ್ಯಂತ ವೇಗದಲ್ಲಿ ಇರುತ್ತದೆ. ಖ್ಯಾಲ್ ಸಾಮಾನ್ಯವಾಗಿ ಎಲ್ಲ ತಾಳಗಳಲ್ಲೂ ಹಾಡುತ್ತಾರೆ. ಈ ಗಾಯನದಲ್ಲಿ ಘರಾಣೆಗಳು ಬರುತ್ತವೆ. ಒಂಬತ್ತು, ಟಪ್ಪ. ಈ ಗೀತವು ಪ್ರಕಾರವು ಹದಿನೇಳನೆಯ ಶತಮಾನದ ಮೊದಲ ಭಾಗದಲ್ಲಿ ಪ್ರಚಾರಕ್ಕೆ ಬಂದಿತು. ಟಪ್ಪ ಎಂಬ ಶಬ್ದದ ಅರ್ಥಕ್ಕೆ ಪಂಜಾಬಿನಲ್ಲಿ ಒಂದು ಪ್ರಕಾರದ ಪ್ರಚಲಿತ ಇರುವ ಮೆರವಣಿಗೆ, ಅಂದರೆ ನಡೆಯುತ್ತಾ ಹೇಳುವುದು ಈ ಸಂಗೀತ ಅಂತ ಹೇಳಬಹುದು. ಈ ಟಪ್ಪ ಪದ್ಧತಿಯ ಗೀತ ರಚನೆಗಳು ಹೆಚ್ಚಾಗಿ ಪಂಜಾಬಿ ಭಾಷೆಗಳಲ್ಲಿ ಇದ್ದು ಅತ್ಯಂತ ಕಡಿಮೆ ಶಬ್ದಗಳಿಂದ ಕೂಡಿರುತ್ತವೆ. ಸ್ಥಾಯಿ, ಅಂತರ ಎಂಬ ಎರಡೇ ಭಾಗಗಳು ಇದ್ದು ಲಯ ಗತಿಯಾಟ ಮಧ್ಯ ಲಯದ ತಾಳಗಳಲ್ಲಿ ಚಪಲಗತಿಯಲ್ಲಿ ಸಾಗುತ್ತದೆ. ಟಪ್ಪ ತಾಳವೆಂದು ಒಂದು ಪ್ರಕಾರದ ತಾಳ ರಚನೆಗೆ ಕೂಡ ಆವಿಷ್ಕಾರಗೊಂಡು ಇಂದಿಗೂ ಈ ತಾಳಗಳಲ್ಲಿ ಕೂಡ ಇಂತಹ ಗೀತೆಗಳನ್ನು ಹಾಡುವುದನ್ನು ಕೇಳುತ್ತೇವೆ. ಹತ್ತು, ಸಾದರ. ಇದು ದಾದರ ಪದ್ಧತಿಯಂತೆ ಇರುವುದಾದರೂ ರಸ ಅತ್ಯಧಿಕವಿದ್ದು ಟುಮ್ರಿ ಗಾಯಕರು ಇದನ್ನು ಅತ್ಯಂತ ಸುಂದರವಾಗಿ ಹಾಡುತ್ತಾರೆ. ಕಥಕ್ ಎಂಬ ಪದ್ಧತಿಯು ಈ ನೃತ್ಯದ ಹಿನ್ನೆಲೆ ಗಾಯಕರು ಮತ್ತು ದೇವಾಂಗನೆಯರಲ್ಲಿ ಹೆಚ್ಚು ಪ್ರಾಧಾನ್ಯತೆ ಪಡೆದಿದ್ದು ಅವರು ಕೂಡ ಚೆನ್ನಾಗಿ ಹಾಡುತ್ತಾರೆ ಎಂಬ ಅಭಿಮತ ಇದೆ. ಹೆಚ್ಚಾಗಿ ರೂಪಕ, ಜಪತಾಳ್, ದಾದರ ತಾಳಗಳಲ್ಲಿ ಹಾಡುವ ರೂಢಿ ಇದೆ. ಹನ್ನೊಂದು, ಖಂಸ. ಈ ಪದ್ಧತಿಯು ಕವ್ವಾಲಿ ಪದ್ಧತಿಗೆ ತೀರ ಹತ್ತಿರವಿದ್ದು ಇದು ಕೂಡ ಮುಸ್ಲಿಂ ಜನಾಂಗದಲ್ಲಿ ಪ್ರಚಲಿತವಿದೆ. ಉರ್ದು ಭಾಷೆಯಲ್ಲಿ ಈ ಗಾಯನ ಪದ್ಧತಿಯ ರಚನೆಗಳು ಇದ್ದು ಅವುಗಳನ್ನು ಕವ್ವಾಲಿ ಗಾಯಕರು ಚೆನ್ನಾಗಿ ಹಾಡುತ್ತಾರೆ.
ಹನ್ನೆರಡು, ಖಜ್ರಿ. ಪ್ರಾಂತೀಯ ಮನ್ನಣೆ ಪಡೆದಿದ್ದು ಬನಾರಸ, ಮಿರ್ಜಾಪುರಗಳಲ್ಲಿ ವಿಶೇಷ ಪ್ರಚಾರದಲ್ಲಿ ಇದೆ. ಶೃಂಗಾರ ರಸ ಪ್ರಧಾನವಾದ ವಸಂತ ಋತುವಿನ ವರ್ಣನೆ, ಶ್ರೀ ರಾಧಾಕೃಷ್ಣರ ವಿನೋದದ ವರ್ಣನೆ, ವೀರಭಾವ ವರ್ಣನೆಯೇ ಮುಖ್ಯವಾದ ರಚನಾ ಶಬ್ದಗಳಿದ್ದು ಉದ್ರೇಕ ಭಾವನ ದ್ಯೋತಕವಾಗಿ ಇದೆ. ಹದಿಮೂರು, ಜಾನಪದ ಸಂಗೀತ. ಸಾಮಾನ್ಯ ಅನಕ್ಷರಸ್ಥ ಹಳ್ಳಿಯ ಮುಗ್ಧ ಜನರು ತಮ್ಮ ತಮ್ಮ ನೋವು, ನಲಿವು, ಆಶೆ, ಆಕಾಂಕ್ಷೆ, ಭಾವನೆಗಳನ್ನು ಸಹಜವಾದ ಗ್ರಾಮೀಣ ಭಾಷೆಯಲ್ಲಿ ವ್ಯಕ್ತಪಡಿಸಿ ಹಾಡುವಂತಹ ಹಾಡುಗಳಿಗೆ ಜಾನಪದ ಹಾಡುಗಳು ಅಥವಾ ಗೀತೆಗಳು ಅನ್ನುತ್ತಾರೆ. ಜಾನಪದ ಸಂಗೀತವು ಬಹಳ ಹಳೆಯ ಸಂಗೀತವು, ಅಂದರೆ ಶಾಸ್ತ್ರೀಯ ಸಂಗೀತಕ್ಕಿಂತಲೂ ಮೊದಲು ಇದ್ದದ್ದು. ಜಾನಪದ ಸಂಗೀತವು ಶಾಸ್ತ್ರೀಯ ಸಂಗೀತದ ತಾಯಿ ಬೇರು. ಭಾರತೀಯ ಪ್ರಾಚೀನ ಸಂಸ್ಕೃತಿಯನ್ನು ವಿವಿಧ ವಿವಿಧವಾದ ಜನರ ಜೀವನದ ಅನುಭವಗಳನ್ನು, ಆಚಾರ ವಿಚಾರಗಳನ್ನು ಎತ್ತಿ ತೋರಿಸುವುದು ಈ ಜಾನಪದ ಸಂಗೀತಕ್ಕೆ ತಬಲವಾದ್ಯ ಹಾಗೂ ದಾದರ, ಕೆಹರವ, ರೂಪಕ ತಾಳಗಳನ್ನು ಉಪಯೋಗಿಸಿಕೊಳ್ಳುತ್ತಾರೆ. ಇದರಲ್ಲಿ ಆಲಾಪ ತಾನಗಳು ಇರುವುದಿಲ್ಲ. ಹದಿನಾಲ್ಕು, ಚೈತಿ. ಈ ಗೀತ ಪ್ರಕಾರವು ಭಾರತದಲ್ಲಿ ಪೂರ್ವ ಬಿಹಾರ ಪ್ರಾಂತದ ಈ ಕಡೆಗೆ ಹೆಚ್ಚು ಪ್ರಚಲಿತದಲ್ಲಿದ್ದು ಅಲ್ಲಿಯ ಹಲವು ಪ್ರಾಂತೀಯ ಗೀತ ಪ್ರಕಾರಗಳಲ್ಲಿ ಒಂದಾಗಿವೆ. ಇದರಲ್ಲಿ ಫಾಲ್ಗುಣ ಮಾಸ ಕಳೆದು ಚೈತ್ರ ಮಾಸದ ಆರಂಭದಲ್ಲಿ ಹಾಡುವ ಪದ್ಧತಿ ಇದೆ. ಹೆಚ್ಚಾಗಿ ಭಗವಾನ್ ಶ್ರೀರಾಮಚಂದ್ರನ ಲೀಲಾ ವರ್ಣನೆಗಳೇ ಈ ರಚನೆಯಲ್ಲಿ ನಿಬದ್ಧವಾಗಿ ಇರುತ್ತದೆ. ಈ ರಚನೆಗಳನ್ನು ವರ್ಷವಿಡೀ ಹಾಡದೆಯೇ ಕೆಲವೊಂದು ಸಮಯ ಅವಕಾಶದಲ್ಲಿ ಮಾತ್ರ ಹಾಡುವ ಕಾರಣ ಈ ಗೀತಕ್ಕೆ ಒಂದು ರೀತಿಯಿಂದ ಉತ್ಸವ ಗೀತೆ ಅಂತ ಹೆಸರಿಸಬಹುದಾಗಿದೆ. ಹದಿನೈದು, ಲಾವಣಿ. ಸಾಮೂಹಿಕವಾಗಿ ಅಥವಾ ವೈಯಕ್ತಿಕವಾಗಿ ವಿಶೇಷವಾದ ಚರ್ಮವಾದ್ಯ ಅಂದರೆ ಹಲಿಗೆ, ಢಮಡಿ ಇದನ್ನು ಬಡಿಯುತ್ತಾ ಆಯಾ ಪ್ರಾಂತೀಯ ಭಾಷೆಗಳಲ್ಲಿ ಹೇಳುವ ಒಂದು ಗೀತ ಪ್ರಕಾರಕ್ಕೆ ಲಾವಣಿ ಅನ್ನುತ್ತಾರೆ. ಶೃಂಗಾರ, ಭಕ್ತಿ ಅಥವಾ ವೀರರಸಗಳಲ್ಲಿ ವಿಶೇಷತೆ, ಚರಿತಾರ್ಹ ವ್ಯಕ್ತಿಗಳ ಜೀವನ, ಧ್ಯೇಯ, ವರ್ಣನೆ ಈ ಗೀತೆ ಪ್ರಕಾರಗಳಲ್ಲಿ ಸಮಾವೇಶಗೊಂಡಿರುತ್ತವೆ. ಇದರ ರಚನೆಗಳು ಕೆಹರವಾ ತಾಳದಲ್ಲಿ ನಿಬದ್ಧವಾಗಿ ಇರುತ್ತದೆ. ವಿಶೇಷವಾಗಿ ಗ್ರಾಮೀಣ ಜನಾಭಿರುಚಿಯ ದ್ಯೋತಕವಾಗಿದ್ದು ಹಿಂದೆ ಭಾರತ ಸ್ವಾತಂತ್ರ್ಯ ಸಮರಗಳಲ್ಲಿ ಸಹ ಸಾಮೂಹಿಕ ಜನ ಜಾಗೃತಿ ಮಾಡುವುದರಲ್ಲಿ ಈ ಪದ್ಧತಿ ಸಹಾಯಕಾರಿಯಾಗಿದೆ ಎನ್ನಲು ಅಡ್ಡಿ ಇಲ್ಲ. ಹದಿನಾರು, ಚತುರಂಗ. ಸಾಹಿತ್ಯ, ಚರಣ, ತಬಲಾ ಬೋಲ, ರಾಗದ ಪರಿಚಯ ಹೀಗೆ ನಾಲ್ಕು ಭಾಗಗಳಿಂದ ಕೂಡಿರುವುದಕ್ಕೆ ಚತುರಂಗ ಅನ್ನುತ್ತಾರೆ. ಈ ಗೀತೆ ಪದ್ಧತಿಯು ನವೀನ ಪ್ರಕಾರದ ಹಿಂದೂ ಗೀತ ಪದ್ಧತಿ ಆಗಿದೆ. ಈ ಗೀತ ರಚನೆಗಳಲ್ಲಿ ಖ್ಯಾಲ್ ಗೀತದ ಶಬ್ದಾಂಗ, ತರಾನ, ಗೀತದ ತಾನ, ಧೀರ, ನೋಮ್, ತೋಮ್ ಇತ್ಯಾದಿ ಅಕ್ಷರಗಳ ಅಂಗ, ಸರಿಗಮ ಸ್ವರಗಳನ್ನು ಹೇಳುವ ಅಂಗ ತ್ರಿವಟಿ ಅಂದರೆ ಮೃದಂಗ ವಾದ್ಯದ ಅಕ್ಷರಗಳ ಧಿಮ್, ತಕಿಟ, ದಿನ್ನ ಇತ್ಯಾದಿ ಅಂಗ, ಹೀಗೆ ನಾಲ್ಕು ಅಂಗಗಳು ಇದ್ದು ಕ್ರಮವಾಗಿ ಒಂದು, ಎರಡು, ಮೂರು, ನಾಲ್ಕು ಭಾಗಗಳಲ್ಲಿ ರಚಿತವಾಗಿದ್ದು ಇರುತ್ತದೆ. ಈ ಗೀತೆಗಳನ್ನು ಹಾಡುವಾಗ ತಾನುಗಳಿಗೆ ವಿಶೇಷ ಮಹತ್ವ ಇರುವುದಿಲ್ಲ. ಆದರೂ ಸಂಗೀತ ರಂಜಕತೆಯಲ್ಲಿ ಚತುರ ಅಂಗದಿಂದ ಕೂಡಿದ ಈ ಚತುರಂಗಕ್ಕೆ ಒಂದು ಸ್ಥಾನ ಇಲ್ಲದೇ ಇಲ್ಲ. ಹದಿನೇಳು, ಭಜನೆ ಗೀತೆ. ಭಜನೆ ಗೀತೆಯಲ್ಲಿ ಈಶ್ವರನ ಸ್ತುತಿ ಇಲ್ಲವೇ ಭಗವಂತನ ಲೀಲೆಯ ವರ್ಣನೆ ಇರುತ್ತದೆ. ಭಜನೆಯಲ್ಲಿ ಕಟ್ಟುನಿಟ್ಟಾದ ನಿಯಮಗಳು ಇರುವುದಿಲ್ಲ. ರಚನೆ ಒಂದು ನಿಶ್ಚಿತ ರಾಗದಲ್ಲಿ ಇರದೆ ಮಿಶ್ರಿತ ರಾಗದ ಸ್ವರಗಳಲ್ಲಿ ಇರುತ್ತದೆ. ಸಾಮಾನ್ಯವಾಗಿ ಸ್ವರಗಳ ಆಲಾಪ, ಬಂದಿಶ್, ತಾನುಗಳು ಇರುವುದಿಲ್ಲ. ಇದರಲ್ಲಿ ಹೆಚ್ಚು ಭಜನೆ ಟೀಕಾ ತಾಳವನ್ನು ಉಪಯೋಗಿಸುತ್ತಾರೆ.
ಹದಿನೆಂಟು ಲಕ್ಷಣ ಗೀತೆ. ಈ ರಚನೆ ಕೂಡ ಸ್ವರಗೀತೆಯಂತೆಯೇ ಇದ್ದು ಇದರಲ್ಲಿ ರಾಗದ ಶಾಸ್ತ್ರೀಯ ಮಾಹಿತಿ ಅಂದರೆ ರಾಗದ ಸ್ವರ, ಜಾತಿ, ವಾದಿ, ಸಂವಾದಿ, ಸಮಯ, ತಾಟು, ವರ್ಜಿಸ್ವರ, ರಾಗದ ಮುಖ್ಯ ಸೂತ್ರಸ್ವರ ಇವುಗಳ ಲಕ್ಷಣಗಳು ರಚನಾಬದ್ಧವಾಗಿ ಇರುತ್ತದೆ. ಈ ರೀತಿಯ ರಚನೆಯ ಮೂಲ ಉದ್ದೇಶ ಏನೆಂದರೆ ರಾಗ ಲಕ್ಷಣಗಳ ಕಡೆಗೆ ಗಾಯಕರು ಲಕ್ಷ್ಯ ಕೊಡುವ ಬಗೆಯೂ ಶಾಸ್ತ್ರೀಯ ಸಂಗೀತದಲ್ಲಿರುವ ಸಹಸ್ರಾರು ರಾಗಗಳ ಲಕ್ಷಣಗಳನ್ನು ಸಂಕ್ಷಿಪ್ತ ಗಾಯ ರೂಪದಲ್ಲಿ ಸುಲಭವಾಗಿ ನೆನಪು ಇಟ್ಟುಕೊಳ್ಳುವುದಕ್ಕಾಗಿಯೂ ಸಹಾಯಕವಾಗಿರುವುದರಿಂದ ಸಂಗೀತ ಉಪಾಸಕರಿಗೆ ಇದು ಅತಿ ಅಗತ್ಯವಾದ ಸಾಧನೆಯಂತೆ ಆಗಿದೆ. ಹತ್ತೊಂಬತ್ತು ಸರೆಗಮ ಅಥವಾ ಸ್ವರಗೀತೆ. ಈ ಗೀತ ಪದ್ಧತಿಯ ಶಾಸ್ತ್ರೀಯ ಸಂಗೀತ ಸಾಧಕರಿಗೆ ವಿಶೇಷ ಅಂದರೆ ವಿದ್ಯಾರ್ಥಿಗಳಾಗಿಯೇ ರಚಿತವಾಗಿದ್ದು ಶ್ರೀ ವಿಷ್ಣು ನಾರಾಯಣ ಭಾತಖಂಡೆ ಎಂಬ ಆಧುನಿಕ ಸಂಗೀತ ಪಂಡಿತರಿಂದ ಆವಿಷ್ಕೃತವಾಗಿ ಪ್ರಚಾರದಲ್ಲಿ ಬಂದಿತು. ಶಾಸ್ತ್ರೀಯ ರಾಗವನ್ನು ರಾಗಸೂತ್ರ, ರಾಗ ರೂಪ, ಸ್ವರಗಳನ್ನು ಶಾಸ್ತ್ರೀಯ ತಾಳಗಳಲ್ಲಿ ಅಂದರೆ ಭಿನ್ನ ಭಿನ್ನ ರಾಗಗಳನ್ನು ಭಿನ್ನ ಭಿನ್ನ ತಾಳಗಳಲ್ಲಿ ವ್ಯವಸ್ಥಿತವಾಗಿಟ್ಟ ರಚನಾ ಕ್ರಮಕ್ಕೆ ಸ್ವರಗೀತೆ ಅಂತಲೂ ಅಥವಾ ಸರ್ಗಮ್ ಗೀತೆ ಅಂತಲೂ ಹೇಳುತ್ತಾರೆ. ಈ ಕೃತಿಗಳಿಂದ ಸಂಗೀತ ವಿದ್ಯಾರ್ಥಿಗಳಿಗೆ ರಾಗ ರೂಪದ ನಿಶ್ಚಿತ ಶೈಲಿ ಮತ್ತು ಅದು ರಾಗದಲ್ಲಿ ಕಂಠದ ತಯಾರಿ ಇಲ್ಲದೆಯೇ ರಾಗಜ್ಞಾನಕ್ಕೆ ವಿಶೇಷ ಸಹಕಾರಿ ಆಗಿದೆ. ಈ ಪದ್ಧತಿಯ ಗಾಯನ ಅಭ್ಯಾಸದಲ್ಲಿ ಗುರು ಶಿಷ್ಯ ಸಂಬಂಧಕ್ಕೆ ಸೀಮಿತವಾಗಿದೆಯೇ ವಿನಃ ಜನಸಾಮಾನ್ಯರಲ್ಲಿ ಪ್ರಚಾರದಲ್ಲಿ ಇಲ್ಲ. ಹೀಗೆ ಸಂಗೀತ ಕ್ಷೇತ್ರದಲ್ಲಿ ಇನ್ನೂ ಅನೇಕ ವಿವಿಧವಾದ ಸಂಗೀತ ಪ್ರಕಾರಗಳು ಇವೆ. ಮುಂದಿನದು ಹನ್ನೊಂದನೆಯ ಭಾಗ, ಸಂಗೀತ ಜಗದ ಭಾಷೆ ಅಂದರೆ music is the cosmic language. ಇದರ ಬಗ್ಗೆ ಓದುವುದಕ್ಕೆ ಶುರು ಮಾಡ್ತೀನಿ. ಈ ವಿಶ್ವ ಆಧಾರರಹಿತ, ಆಕಾರ ರಹಿತ, ಅನಂತ ಶೂನ್ಯ ಮಹಾಮನೆ. ಇದರ ಆವಿರ್ಭಾವ ಓಂ ನಾದದಿಂದ. ವಿಶ್ವ ಕಾಯಕಗಳಿಗೆ ನಿರ್ದಿಷ್ಟವಾದ ಗತಿ ಉಂಟು. ನಾದದೊಂದಿಗೆ ಲಯ ಉಂಟು. ಲಯ ತಪ್ಪಿದರೆ ತೂಗಾಡುವ ಗ್ರಹ ನಕ್ಷತ್ರಗಳು ಮರದ ಹಣ್ಣಾದ ಎಲೆಗಳು ಉದುರುವಂತೆ ಅನಂತದಲ್ಲಿಯೇ ಲೀನವಾಗುತ್ತವೆ. ನಾದವೊಂದೇ ಶೂನ್ಯ ನಿಲಯದ ತುಂಬ ಆವರಿಸಿರುವುದು ಅಂತ ವೇದಗಳು, ಉಪನಿಷತ್ಗಳು ಇವುಗಳನ್ನು ರಚಿಸಿರುವ ಋಷಿ ಮುನಿಗಳು ಸ್ಪಷ್ಟ ನಿರ್ಧಾರಕ್ಕೆ ಬಂದಿರುವರು. ನಾದವನ್ನೇ ಆಧರಿಸಿ ಬರೆದ ಸಾಮವೇದವೇ ನಮ್ಮೆಲ್ಲರಿಗೆ ಆಧಾರ ಗ್ರಂಥ. ನಾದ ಜಗದ ಆತ್ಮ, ಪ್ರಾಣ ಅಂದರೆ sound is soul of the universe ಎಂಬ ಸಿದ್ಧಾಂತಕ್ಕೆ, ತತ್ವಕ್ಕೆ ಎರಡು ಮಾತು ಇಲ್ಲ ಅಂತ ಭಾರತ ಮುನಿ ತನ್ನ ಗ್ರಂಥದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿರುತ್ತಾನೆ. ಈತನ ಗ್ರಂಥವೇ ಸಂಗೀತ ಜಗತ್ತಿಗೆ ಕೊಡುಗೆ, ಆಧಾರ ಸ್ತಂಭ. ಸಂಗೀತ ಸಾರಭೂತವಾದ ಅಂದರೆ ಎಸೆನ್ಷಿಯಲ್ ವಸ್ತುವೇ ವಿನಃ ಕೇವಲ ಮನರಂಜನೆ ಅಲ್ಲ. ನಿತ್ಯ ಸತ್ಯ ಅಂದರೆ ಎಟರ್ನಲ್ ಟ್ರೂತ್, ನಿರಂತರ ಹರಿಯುವ ಪೆರಿನಿಯಲ್ ಸ್ಟ್ರೀಮ್. ಓಂಕಾರ ಸ್ವರ ದೇವಸ್ವರ ಅಂದರೆ voice of God or spirit. ಈ ಸ್ವರ ಸಕಲ ಗ್ರಹ ನಕ್ಷತ್ರ ಪುಂಜಗಳಲ್ಲಿ ವ್ಯಾಪಿಸಿರುವುದು. ಹಗಲಿನಷ್ಟು ನಿಚ್ಚಳ, ಸಂಪೂರ್ಣ ವಿಶ್ವ ನಾದಮಯ ಎಂಬುದಕ್ಕೆ ಜ್ಞಾನಿಯೇ ಇರಲಿ, ವಿಜ್ಞಾನಿಯೇ ಇರಲಿ, ಸಂಗೀತಜ್ಞ ಸಂಗೀತಜ್ಞರು ಎಲ್ಲರೂ ಅಪಸ್ವರ ಈವರೆಗೂ ಎತ್ತಿಲ್ಲ. ಭೌತ ವಿಜ್ಞಾನಿಗಳಂತೂ ತಮ್ಮ ನಿಚ್ಚಳ ನಿಲುವನ್ನು ನೀಡಿರುತ್ತಾರೆ. ಖಗೋಳ ವಿಜ್ಞಾನಿಗಳು ಬೆಳಕಿನ ವೇಗ ಅಂದರೆ the speed of light is one lakh eighty thousand miles per second. ಅದನ್ನು ಬಳಸಿ ವಿಶ್ವದ ಅಂತರಂಗದಲ್ಲಿ ಚಲಿಸುವ ಶರೀರಗಳನ್ನು ಸಂಶೋಧಿಸಿ ಅವರ ವೈಜ್ಞಾನಿಕ ಅಭಿಪ್ರಾಯವು ನಾದ ಬಿಂದುವಿಗೆ ಬಂದು ನಿಂತಿರುತ್ತದೆ. ಈ ನಾದ ಸೃಷ್ಟಿಯಲ್ಲಿ ಚಿಕ್ಕ ಸುಂದರ ಬೀಡು ನಮ್ಮ ವಸುಂಧರೆ ಅಂದರೆ ಪ್ರತಿ ಪೃಥ್ವಿ ಗ್ರಹ. ಇದರ ಆತ್ಮವು ನಾದವೇ. ಇಲ್ಲಿ ಚಿಕ್ಕ ದೊಡ್ಡ ನೂರ ಐವತ್ತಕ್ಕೂ ಮಿಕ್ಕ ರಾಷ್ಟ್ರಗಳು ಉಂಟು. ಭಿನ್ನ ಭಾಷೆ, ಭಿನ್ನ ಸಂಸ್ಕೃತಿ, ಭಿನ್ನ ಧರ್ಮ, ಆದರೂ ಅಭಿನ್ನವಾದ ಈ ಸಂಗೀತ ಭಾಷೆ ಒಂದೇ. ರಾಷ್ಟ್ರಗಳಿಗೆ ಪರಿಧಿಯುಂಟು, ಸಂಗೀತ ಸೀಮಾತೀತ. ಸೀಮಾವಲ್ಲಂಘನೆ ಮಾಡಿ ತನ್ನ ಲಲಿತ ಬಾಹುಗಳಿಂದ ಜಗತ್ತಿನ ಎಲ್ಲ ರಾಷ್ಟ್ರಗಳನ್ನು ಅಪ್ಪಿ ಜಗದ ಬಂಧು ಈ ಪಟ್ಟವನ್ನು ಪಡೆದುಕೊಂಡಿದೆ. ಈ ರಾಷ್ಟ್ರಗಳ ರಾಗ ವಿಭಿನ್ನಮಯವಾಗಿದ್ದರೂ ಅಂತರವಾಹಿನಿಯಾಗಿ ಹರಿಯುವ ನಾದ ಒಂದೇ. ಇಲ್ಲಿ ನಾದ ಅಂದರೆ ಸಂಗೀತ ಪ್ರಮುಖ ಪಾತ್ರ ವಹಿಸುತ್ತದೆ. ಅಲ್ಲದೆ ಭಾಷೆಯಲ್ಲ, ತಮ್ಮ ಅರುವಿಗೆ ನಿಲುಕದ ತಿಳಿಯದ ಸಂಗೀತ ಧುನ್ ಗುಣಗುಣಿಸುವ ಮಕ್ಕಳನ್ನು ಕೇಳಿದರೆ ಅವರು ಕೊಡುವ ಉತ್ತರ ಮಾರ್ಮಿಕವಾಗಿ ಇರುತ್ತಾರೆ. ಅವರು ಹೇಳುತ್ತಾರೆ, ನಮಗೆ ಭಾಷೆ ತಿಳಿಯದಿದ್ದರೂ ಅದರ ನಾದ, ಮಾಧುರ್ಯ, ಇಂಪು, ಲಯ, ತಾಳ ಅಚ್ಚುಮೆಚ್ಚು. ಅಂತೆಯೇ ಹಾಡಿ ಕುಣಿಯುತ್ತೇವೆ. ಹುಟ್ಟಿದಾರಭ್ಯದಿಂದ ಈ ದೃಶ್ಯ ಜಗತ್ತಿನ ಅಂಟು ನೆಂಟು. ಸಂಗೀತದ ಒಂದಿಗೆ ಮರಗಿಡಗಳು ಸಂಗೀತ ಆಲೈಸಿ ಮೈಕೊಡವಿ ಎಚ್ಚೆತ್ತ ಹೂನುಗು ಬೀರುತ್ತವೆ ಅಂತಲೂ, ಸಮುದ್ರ ಫಲ ನೀಡುತ್ತವೆ ಅಂತಲೂ ವೈಜ್ಞಾನಿಕ ಸತ್ಯ. ಗುಣಾತ್ಮಕವಾಗಿ ಅಂದರೆ ಪಾಸಿಟಿವ್ ವಿಚಾರಿಸಿದಾಗಲೂ ನಿಜ. ಕಿರಣವನ್ನು ತ್ರಿಭುಜ ಪಟ್ಟಕದ ಅಂದರೆ ಪ್ರಿಸಮ್ ಮೂಲಕ ತೋರಿಸಿದರೆ ಏಳು ವರ್ಣಗಳು ಹೊರಬರುವಂತೆ ಒಂದೇ ನಾದದಿಂದ ಏಳು ಸ್ವರಗಳು ಆವಿರ್ಭವಿಸಿವೆ. ಪಶು ಪಕ್ಷಿಗಳ ಧ್ವನಿಗಳನ್ನು ಸಂಗೀತ ತಪಸ್ವಿಗಳು ಸೂಕ್ಷ್ಮ ವೀಕ್ಷಿಸಿ ಆಲಿಸಿ ಒಂದೊಂದು ಸ್ವರಕ್ಕೆ ಪಶು ಪಕ್ಷಿಗಳ ಧ್ವನಿ ಅಥವಾ ನಾದವನ್ನು ಗುರುತಿಸಿಕೊಂಡಿರುತ್ತಾರೆ. ಸ್ವರಗಳ ಅದಲು ಬದಲು ಸಂಯೋಜನೆಯಿಂದ ಅಂದರೆ ಪರ್ಮ್ಯೂಟೇಷನ್ ಅಂಡ್ ಕಾಂಬಿನೇಷನ್ ಅನೇಕ ರಾಗಗಳು ಜನ್ಮವನ್ನು ಎತ್ತಿವೆ. ನಾವು ವಾಸಿಸುವ ಜಗತ್ತು ತನ್ನ ಮೈಸುತ್ತ ತಿರುಗುತ್ತಾ ಗ್ರಹಪತಿ ಅಂದರೆ ಸೂರ್ಯವನನ್ನು ಎಲ್ಲಿಯವರೆಗೆ ಪರಿಕ್ರಮಣ ಮಾಡುತ್ತದೆಯೋ ಅಲ್ಲಿಯವರೆಗೆ ಮಾನವನ ಮಾನಸಿಕ ಉದ್ವೇಗ, ಶಮನ, ವ್ಯಕ್ತಿತ್ವ ವಿಕಾಸಕ್ಕೆ ದಿವ್ಯ ಔಷಧಿಯಷ್ಟೇ ಅಲ್ಲ, ಪರಮ ಸತ್ಯದೆಡೆಗೆ ಮನವಿಡಿದು ಮುನ್ನಡೆಸುವ ಅತ್ಯಂತ ಶ್ರೇಷ್ಠವಾದ ಸಾಧನ.